ಪ್ರದೇಶಗಳಲ್ಲಿ ಕೊರೋನಾ ನಿಯಮಗಳನ್ನ.
Welcome back. ಉಳಿದ ಸುದ್ದಿಗಳನ್ನ ಒಂದೊಂದೇ ನೋಡ್ತಾ ಹೋಗೋಣ. ಬೆಂಗಳೂರಿನ ಬಹುತೇಕ ಕಡೆಗಳಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ದ ಆಗಿದ್ದಂತಹ ವಾಹನ ಸವಾರರು ಪರದಾಡ್ತಿದ್ದಾರೆ. ಕಾರ್ಪೊರೇಷನ್ ಸರ್ಕಲ್ ಬಳಿ ಅರ್ಧ ಗಂಟೆಯಿಂದ ವಾಹನಗಳು ನಿಂತಲ್ಲೇ ನಿಂತಿವೆ. Town hall circle, Hebbal, Goraguntepalya ಸೇರಿದಂತೆ ಹಲವೆಡೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸಡನ್ ಟ್ರಾಫಿಕ್ನಿಂದಾಗಿ ಟ್ರಾಫಿಕ್ ಪೊಲೀಸರು ಸಹ ಹರಸಾಹಸ ಪಡ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಟೋಲ್ನಲ್ಲಿ ಲಾರಿ ಚಾಲಕನೊಬ್ಬ ಟೋಲ್ ಕಟ್ಟದೆ ಗುದ್ಕೊಂಡು ಹೋಗಿದ್ದಾನೆ. ಗಾಡಿ ನಿಲ್ಲಿಸಲು ಸಿಗ್ನಲ್ ಇದ್ರೂ ಗುದ್ಕೊಂಡು ಹೋಗಿದ್ದಾನೆ. ಸ್ವಲ್ಪ ಯಾಮಾರಿದ್ರೂ ಟೋಲ್ ಸಿಬ್ಬಂದಿ ಪ್ರಾಣಕ್ಕೆ ಕುತ್ತು ಬರುತ್ತಿತ್ತು. ಲಾರಿ ಚಾಲಕನ ಅಟ್ಟಹಾಸ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ ಅಂತಾರಲ್ಲ, ಇದಕ್ಕೆ ಅನ್ಸುತ್ತೆ ನೋಡಿ. ಯಾಕಂದ್ರೆ ಕಳೆದ ಮಾರ್ಚ್ನಲ್ಲಿ ಲಗ್ಗೆರೆಯಲ್ಲಿ ಮನೆ ದೋಚಿದ ಖದೀಮರು ಲಕ್ಷಾಂತರ ಮೌಲ್ಯದ ಆಭರಣ ಎಗರಿಸಿದ್ರು. ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದ ಖದೀಮರ ಸುಳಿವು ಹಿಡಿದು ತನಿಖೆಗಿಳಿದ ಬಂಡೆಪಾಳ್ಯ ಪೊಲೀಸರು ರವಿ ಮತ್ತು ವೆಂಕಟೇಶ್ನನ್ನ ಬಂಧಿಸಿದ್ದಾರೆ. ಆದ್ರೆ ವಿಚಾರಣೆ ವೇಳೆ ಖದೀಮರು ಹೇಳಿದ್ದನ್ನ ಕೇಳಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಕದ್ದ ಮಾಲನ್ನ ತಗೊಂಡು ಹೋಗುವಾಗ ಇದು ಅಸಲಿಯೋ ನಕಲಿಯೋ ಅನ್ನೋ ಅನುಮಾನ ಶುರುವಾಗಿದೆ. ಇವರ ಜೊತೆಗಿದ್ದ ಸ್ನೇಹಿತನೊಬ್ಬ ಇದು ನಕಲಿ ಬಂಗಾರ ಅಂತ ಹೇಳಿದಾನೆ. ಇದನ್ನೇ ನಂಬಿದ ಖದೀಮರು ಎಲ್ಲ ಬಂಗಾರವನ್ನ ರಸ್ತೆಯಲ್ಲೇ ಬಿಸಾಡಿ ಹೋಗಿದ್ರಂತೆ. ಇವರ ಮಾತನ್ನ ಕೇಳಿದ ಪೊಲೀಸರು ತಬ್ಬಿಬ್ಬಾಗಿದ್ದು ಕದ್ದ ಮಾಲನ್ನ ರಿಕವರಿ ಮಾಡೋದು ಹೇಗೆ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದನಗಳ್ಳರ ಹಾವಳಿ ಕಡಿಮೆಯಾಗೋ ಹಾಗೆ ಕಾಣಿಸ್ತಾ ಇಲ್ಲ. ಮಲಗಿದ್ದ ದನಗಳನ್ನ ಕಾರಿಗೆ ತುಂಬಿಕೊಂಡು ಮೇಲಿಂದ ಮೇಲೆ ಎಸ್ಕೇಪ್ ಆಗ್ತಿದ್ದಾರೆ. ಎಂಥದ್ದೇ ಘಟನೆ ಕೊಪ್ಪ ಪಟ್ಟಣದಲ್ಲಿ ನಡೆದಿದೆ. ಹುಲ್ಮಕ್ಕಿ ಸ್ವದೇಶಿ ಭಂಡಾರ ಅಂಗಡಿ ಮುಂಭಾಗದಲ್ಲಿದ್ದ ದನಗಳನ್ನ ಕಾರಿನಲ್ಲಿ ಬಂದ ದುಷ್ಕರ್ಮಿಗಳು ಹೊತ್ತೊಯ್ದಿದ್ದಾರೆ. ಖತರ್ನಾಕ್ ಗೋವುಗಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಕೊಪ್ಪ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಮನೆಗೆ ನುಗ್ಗಿ ಸಿನಿಮೀಯ ರೀತಿಯಲ್ಲಿ ವೃದ್ಧೆಯ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲಾಗಿದೆ. ಈ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಮೀನುಗಾರನಹಳ್ಳಿಯಲ್ಲಿ ನಡೆದಿದೆ. ಎಪ್ಪತ್ತು ವರ್ಷದ ವೃದ್ಧೆ ಹಾಲಮ್ಮ ಮೇಲೆ ದೊಣ್ಣೆಯಿಂದ ಪಕ್ಕದ ಮನೆಯವರು ಹಲ್ಲೆ ಮಾಡಿದ್ದಾರೆ. ಮನೆ ಮುಂದೆ ನೀರು ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಬಸವನಗೌಡ ಕಲ್ಲಪ್ಪ, ಮಲ್ಲೇಶ್, ಗಿರಿಜಮ್ಮ ಹಾಗೂ ಶಿವಮ್ಮ ಅನ್ನೋರು ಹಲ್ಲೆ ಮಾಡಿದ್ದಾರಂತೆ. ಹಲ್ಲೆಗೊಳಗಾಗಿರೋ ವೃದ್ಧೆಯ ತಲೆ ಹಾಗೂ ಕಾಲಿಗೆ ಪೆಟ್ಟಾಗಿದೆ. ಅಲ್ಲದೆ ಜಗಳ ಬಿಡಿಸಲು ಬಂದ ನಾಗರಾಜ್ ಅನ್ನೋರಿಗೂ ಗಾಯವಾಗಿದ್ದು, ಗಾಯಾಳುಗಳಿಗೆ ಜಗಳೂರು ತಾಲೂಕಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಈ ಕುರಿತು ಜಗಳೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಇನ್ನುಳಿದ ಐದು ಪ್ರಮುಖ ಸುದ್ದಿಗಳನ್ನು ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ. Welcome back. ಇನ್ನುಳಿದ ಸುದ್ದಿಗಳನ್ನ ನೋಡೋಣ. ಮಹಿಳೆಯರಿಗೆ ಇನ್ನಿಲ್ಲದ ಕಾಟ ಕೊಡ್ತಿದ್ದ ಕಾಮುಕನನ್ನ ಮರಕ್ಕೆ ಕಟ್ಟಿ ಹಿಗ್ಗಾಮುಗ್ಗಾ ಥಳಿಸಿದ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ರಸ್ತೆಯಲ್ಲಿ ಓಡಾಡ್ತಿದ್ದ ಮಹಿಳೆಯರಿಗೆ ನಿತ್ಯವೂ ಒಂದಲ್ಲ ಒಂದು ರೀತಿ ಕಾಟ ಕೊಡ್ತಿದ್ದ. ಇದನ್ನ ಪ್ರಶ್ನೆ ಮಾಡಲು ಹೋದ್ರೆ ಅವರ ಮೇಲೆಯೇ ಹಲ್ಲೆ ನಡೆಸಲು ಮುಂದಾಗ್ತಿದ್ದ ಎಂದು ರೊಚ್ಚಿಗೆದ್ದ ಜನ ಮರಕ್ಕೆ ಕಟ್ಟಿ ಹಾಕಿ ಬೀಸಿ ಮುಟ್ಟಿಸಿದ್ದಾರೆ. ಹಾಸನದಲ್ಲಿ ನಡೆದ ಮಂಗಗಳ ಸಾಮೂಹಿಕ ಹತ್ಯೆ ಪ್ರಕರಣದ ಸಂಬಂಧ ಹೈಕೋರ್ಟ್ ಸ್ವಹಿತಾಸಕ್ತಿ ಪ್ರಕರಣ ದಾಖಲಿಸಿಕೊಂಡಿದ್ದು, ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಒಟ್ಟಾಗಿ ತನಿಖೆ ನಡೆಸುವಂತೆ ಸೂಚನೆ ಕೊಟ್ಟಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾಧಿಕಾರಿ ಆರ್ ಗಿರೀಶ್, ಈಗಾಗಲೇ ಎಫ್ಐಆರ್ ದಾಖಲಾಗಿದೆ, ಸಿಸಿಟಿವಿ ಪರಿಶೀಲನೆ ನಡೆಸಲಾಗಿದ್ದು ಆಗಸ್ಟ್ ನಾಲ್ಕರ ಒಳಗೆ ಹೈಕೋರ್ಟ್ಗೆ ವರದಿ ನೀಡ್ತೀವಿ ಅಂತ ಹೇಳಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲೊಬ್ಬ ಖತರ್ನಾಕ್ ಕಾರು ಕಳ್ಳನೊಬ್ಬನಿದ್ದಾನೆ. ಕಾರು ಖರೀದಿಸೋ ಸೋಗಿನಲ್ಲಿ ಬರೋ ಈತ ಹತ್ತು ಸಾವಿರ ರೂಪಾಯಿ ಮುಂಗಡ ಹಣ ಕೊಟ್ಟು ಕಾರಿನೊಂದಿಗೆ ಎಸ್ಕೇಪ್ ಆಗಿದ್ದಾನೆ. ಜೆಪಿ ನಗರದ ವಾಣಿ ಅನ್ನೋರಿಗೆ ಸೇರಿದ ಇಪ್ಪತ್ಮೂರು ಲಕ್ಷದ ಕಾರನ್ನ ಕೇವಲ ಹತ್ತು ಸಾವಿರ ಹಣವನ್ನ ಕೊಟ್ಟು ಎಗರಿಸ್ಕೊಂಡು ಹೋಗಿದ್ದಾನೆ. ಅಷ್ಟೇ ಅಲ್ಲ, ಮುಂಗಡ ಹಣ ಕೊಡುವ ವೇಳೆ ನಕಲಿ ಫೋನ್ ನಂಬರ್ ಕೊಟ್ಟು ಸರಿಯಾಗಿ ಟೋಪಿ ಹಾಕಿದ್ದಾನೆ. ಕೋಲಾರದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ನೀಡಿ ನಗರಸಭೆಯಲ್ಲಿ ಸರ್ಕಾರಿ ನೌಕರನೊಬ್ಬ ಕಳೆದ ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಿರುವುದು ಬೆಳಕಿಗೆ ಬಂದಿದೆ. ಕೆಜಿಎಫ್ ನಿವಾಸಿಯಾಗಿರೋ ಎಸ್ ಮಂಜುನಾಥ್ ನಗರಸಭೆಯಲ್ಲಿ ಅಟೆಂಡರ್ ಕಮ್ ಬಿಲ್ ಕಲೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾನೆ. ಕೆಲಸಕ್ಕೆ ಸೇರುವಾಗ ಎಸ್ಟಿ ಸಮುದಾಯದ ಕಾಡುಗೊಲ್ಲ ಎನ್ನುವ ನಕಲಿ ಜಾತಿ ಪ್ರಮಾಣ ಪತ್ರ ನೀಡಿ ಸರ್ಕಾರಿ ಕೆಲಸ ಗಿಟ್ಟಿಸಿಕೊಂಡಿರುವುದು ಬೆಳಕಿಗೆ ಬಂದಿದೆ.
ಸರ್ಕಾರಿ ಕೆಲಸಕ್ಕೆ ಸೇರುವಾಗ ಎಸ್ ಸಿ ಅಂತ ಹಾಕಿ ಹಾಕ್ತಾರೆ. ಆಮೇಲೆ they are converted to the Christian or any other caste, but S C ಸೌಲಭ್ಯ ಇವ್ರು ತಗೊಳ್ತಾರೆ. ಇದೇ ಥರ ಇವಾಗ ಸಾರ್ವಜನಿಕ ಆಸ್ಪತ್ರೆ ಇರಲಿ, ನಮ್ಮ ಕೆ ಜಿ ಎಫ್ನಲ್ಲಿ ಎಷ್ಟು ಕಚೇರಿ ಇದ್ದಾರೆ, ಈ ಥರ ಪರಿಸ್ಥಿತಿ ಆಗ್ತಾ ಇದೆ. ಇವಾಗ ಮುಂಚೆ ಇದ್ದಿದ್ದು ಕಮಿಷನರು ಇನ್ನೂ ಸ್ಟಾಫ್ಸ್ ಇದ್ದಾರೆ ಅಲ್ಲಿ, ಅವ್ರ ಹತ್ರ ಸೆಟ್ರೇಟ್ ಆಗಿಬಿಟ್ಟು ಅವರು ಅಟೆಂಡೆನ್ಸ್ ಹಾಕೋಕ್ಕೆ ಕೊಟ್ಟಿದ್ದಾರೆ ಮೂರು ತಿಂಗಳಿಂದ. ಇದು ದಯವಿಟ್ಟು ಸರ್ಕಾರ ಇದು ಗಮನಿಸಿ ಇವ್ರ ಮೇಲೆ ಕ್ರಮ ಕೈಕೊಂಡು ಇವ್ರ ಹತ್ರ ರಿಕವರಿ ಎಷ್ಟು ಇವರು ದೊಡ್ಡ ಪೇಮೆಂಟ್ ತೊಗೊಂಡಿದ್ದಾರೆ.
ಗುಜರಾತ್ನಲ್ಲಿ ವಾಟರ್ ಟ್ಯಾಂಕ್ ಒಂದು ನೋಡ ನೋಡ್ತಿದ್ದಂತೆ ಕುಸಿದು ಬಿದ್ದಿದೆ. ಟ್ಯಾಂಕರ್ ಕುಸಿಯುವ ದೃಶ್ಯವೇ ಭಯಾನಕವಾಗಿದೆ. ಈ ಟ್ಯಾಂಕರ್ ನಲವತ್ತು ವರ್ಷದ ಹಳೆಯದಾಗಿದ್ದು, ಗುಜರಾತ್ನ ಜುನಾಗಢ್ ಜಿಲ್ಲೆಯ ಖಿಸಾರಾ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ.
તમે બોલો મને.
ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ.
તમે બોલો મને. તમે બોલો મને. તમે બોલો મને.
ಇವಿಷ್ಟು ಈ ಹೊತ್ತಿನ ಮೂವತ್ತು ನಿಮಿಷ ಮೂವತ್ತು ಸುದ್ದಿ. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.